ನಮಸ್ತೆ ಸ್ನೇಹಿತರೆ, Kavitha Fashion Loka ಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ಸಿಂಪಲಾಗಿ ಒಂದು ಬ್ಲೌಸ್ ಡಿಸೈನ್ಸ್ ತೋರಿಸ್ತಾ ಇದ್ದೀನಿ. ನಾನು ಫ್ರಂಟು ಬ್ಯಾಕು ಸ್ಲೀವ್ ಎಲ್ಲ ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ನಾರ್ಮಲ್ ಮೆಜರ್ಮೆಂಟಲ್ಲೇ ನಾರ್ಮಲ್ ಕಟ್ಟಿಂಗೇ ಮಾಡ್ಕೊಂಡಿದ್ದೀನಿ, ಅದಕ್ಕೆ ನೆಕ್ಸ್ಟ್ ಏನು ಮಾಡ್ಕೊಂಡಿಲ್ಲ. ನೆಕ್ ಬೆನ್ನಿನ ಉದ್ದ ಬಂದು 15 ಇಂಚಿದೆ, ಶೋಲ್ಡರ್ ಬಂದು 6 ಇಂಚಿದೆ ಇದು. ಮತ್ತು ಕಂಕಣ ಸುತ್ತಳತೆ 11 ಇಂಚಿದೆ ಇದು. ಅವರು ಇದು ಡಾರ್ಕ್ ಗ್ರೀನ್ ಕಲರು ಮತ್ತು ಯೆಲ್ಲೋ ಗೋಲ್ಡ್ ಕಲರು ಬಾರ್ಡ್ರ್ ಇದು. ನಮಗೆ ಅವರು ಒಂದು ಡಿಸೈನ್ ಕೊಟ್ಟಿದ್ದರು ಡಿಸೈನ್ ಮಾಡೋಕ್ಕೆ, ಈ ಥರ ಫ್ರಂಟಲ್ಲಿ ಪ್ಯಾಚ್ ವರ್ಕ್ ಕೊಡಿ ನನಗೆ ರೌಂಡ್ ಶೇಪಲ್ಲಿ ಅಂತ ಹೇಳಿದರು ಅವರು ಡಿಸೈನು. ಸರಿ ನೋಡಿ, ಇವಾಗ ನಾನು ಅದನ್ನು ನೆಕ್ ಪೀಸಲ್ಲಿ ಲೈನಿಂಗ್ ಪೀಸಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಲೈನಿಂಗ್ ಪೀಸಲ್ಲಿ ಕಟ್ ಮಾಡಿಕೊಂಡು ನಾನು ಅದಕ್ಕೆ ಕ್ಯಾನ್ವಾಸ್ ಹಾಕ್ಕೊಂಡು ಕ್ಯಾನ್ವಾಸನ್ನು ಅದೇ ಥರ ಕಟ್ ಮಾಡ್ಕೊಳ್ತೀನಿ. ಬ್ಲೌಸ್ ಪೀಸ್ನ ಅದು ಗೋಲ್ಡ್ ಕಲರು ಬಾರ್ಡ್ರ್ ಬಂದಿದೆ, ದೊಡ್ಡ ಬಾರ್ಡ್ರು, ಒಂದು 4 ಇಂಚು ಬಾರ್ಡ್ರ್ ಬಂದಿದೆ. ಫ್ರಂಟಲ್ಲಿ ಬಾರ್ಡ್ರ್ ಹಾಕಬೇಕು, ಮತ್ತು ಬ್ಯಾಕಲ್ಲೂ ಬಾರ್ಡ್ರ್ ದೊಡ್ಡದಾಗಿದೆ ಇದು, ಸ್ಲೀವ್ಗೂ ದೊಡ್ಡದಾಗಿದೆ ಇದು. ನಾನು ಬ್ಯಾಕಲ್ಲಿರೋದನ್ನು ಕಟ್ ಮಾಡಿಕೊಂಡು ಫ್ರಂಟ್ ಡಿಸೈನ್ ಮಾಡ್ತಾಯಿದ್ದೀನಿ ನಾನಿದು. ನೋಡಿ, ಲೈನಿಂಗ್ ಕ್ಯಾನ್ವಾಸೆಲ್ಲ ಕಟ್ ಮಾಡಿಕೊಂಡೆ. ಇದು ಕ್ಯಾನ್ವಾಸ್ ಕಟ್ ಹಾಕೊಳ್ಳೋದ್ರಿಂದ ಸ್ವಲ್ಪ ಸ್ಟಿಫಾಗಿ ಫಿನಿಶಿಂಗ್ ಕ್ಲೀನಾಗಿ ಕೂತ್ಕೊಳ್ಳುತ್ತೆ ನೋಡಿ. ನಾನು ಅದು ಬಾರ್ಡ್ರನ್ನೆಲ್ಲ ಅಟ್ಯಾಚ್ ಮಾಡಿಟ್ಕೊಂಡಿದ್ದೆ ನಾನು. ಈಗ ಅದಕ್ಕೆ ಕ್ಯಾನ್ವಾಸ್ ಹಾಕಿ ಕ್ಲೀನಾಗಿ ಎಲ್ಲ ಕಡೆ ಒಂದು ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ಇದು ನಾರ್ಮಲ್ಲು ಕಟಿಂಗಲ್ಲೇ ಕಟಿಂಗು ಸ್ಟಿಚಿಂಗ್ ಮಾಡ್ಕೊಂಡಿರೋದು ನಾನು. ಲೈನಿಂಗ್ನೆಲ್ಲ ಮೊದಲೇ ಅಟ್ಯಾಚ್ ಮಾಡಿ ಇಟ್ಕೊಂಡ್ಬಿಟ್ಟೆ. ಇದೇನು ಅದಕ್ಕೇನು ಎಕ್ಸ್ಟ್ರಾ ಕಟಿಂಗ್ ಏನಿಲ್ಲ ಇದು. ಅದ್ರ ಮೇಲೆ ಏನಂದರೆ ಫ್ರಂಟಲ್ಲೂ ಅಷ್ಟೇ ನಾರ್ಮಲ್ಲು ಹೊಲ್ಕೊಂಡು ಡಾಟೆಲ್ಲ ಇಟ್ಕೊಂಡಿದ್ದೀನಿ ನಾನು. ಡಾಟ್ ಇಟ್ಕೊಂಡು ಇವಾಗ ನೋಡಿ ಕ್ಯಾನ್ವಾಸು 2 ಪೀಸು ಕಟ್ ಮಾಡ್ಕೊತೀನಿ. ಅದು ಅವರು ನೆಕ್ ಡಿಸೈನು ಅಲ್ಲಿ ಒಂದು ಸೈಡ್ ತೋರಿಸ್ತಾ ಇತ್ತು. ನಾನೇನು ಮಾಡಿದೆ, ಪ್ಲೈನೆಲ್ಲ ಈ ಕಡೆ ಹಾಕ್ಬಿಡೋಣ, ಆ ಕಡೆ ಗೋಲ್ಡ್ ಕಲರು ಲೇಸ್ ಹಾಕೋಣ, ಗೋಲ್ಡ್ ಕಲರು ಬ್ಲೌಸ್ದು ಲೇಸ್ ಇತ್ತಲ್ವ ಅದು ಹಾಕೋಣ ಅಂದ್ಕೊಂಡೆ. ಆಮೇಲೆ ಏನಕ್ಕೂ ಇರಲಿ ಅಂದ್ಬಿಟ್ಟು ಅವ್ರಿಗೆ ನಾನು ಫೋನ್ ಮಾಡಿ ಕೇಳಿದೆ, ಇಲ್ಲ ಅವರು ಎರಡೂ ಸೈಡು ಹಾಕಿ ಅಂತಂದರು. ಆಮೇಲೆ ಮಾಡಿದೆ ಎರಡೂ ಸೈಡನ್ನು ಹಾಕಿದೆ. ಈಗ ಒಂದು ಸೈಡ್ ತೋರಿಸ್ತಾ ಇದ್ದೀನಿ ನಾನು ಯಾವ ಥರ ಮಾಡಿದ್ದೀನಿ ಅಂತ. ನೋಡಿ, ಇದೆಲ್ಲ ಫಸ್ಟೇ ಎಲ್ಲ ಮಾರ್ಕ್ ಮಾಡಿಕೊಂಡು ಕರೆಕ್ಟಾಗಿದೆಯಾ ಇಲ್ವಾ ಅಂತ ನೋಡ್ಕೊಳ್ತಾ ಇದ್ದೆ. ಆಮೇಲೆ ನನಗೆ ಒಂದು ಸ್ವಲ್ಪ ಐಡಿಯಾ ಬಂತು. ಇದು ಫ್ರಂಟಲ್ಲಿ ಇದು ಈ ಥರ ಶೇಪ್ ಹೋದ್ಮೇಲೆ ಮುಂದೆಗಡೆ ಯಾವುದು ಪೈಪಿಂಗ್ ಬರಬೇಕು, ಅದು ಯಾವ ಥರ ಕಟಿಂಗ್ ಮಾಡೋದು ಅಂತೇಳ್ಬಿಟ್ಟು ನಾನು ಶೋಲ್ಡರು 2.5 ಇಂಚ್ ತೊಗೊಂಡು, ನೆಕ್ ವಿಡ್ತ್ 2.5 ಇಂಚ್ ತೊಗೊಂಡು ಮಾರ್ಕ್ ಮಾಡಿಕೊಂಡೆ. ಮಾರ್ಕ್ ಮಾಡಿಕೊಂಡು ನೋಡಿ ಮಾಮೂಲಿ ನಾರ್ಮಲಾಗಿ ಕಟ್ ಮಾಡಿಕೊಂಡೆ. ಕಟ್ ಮಾಡಿಕೊಂಡು ಹುಕ್ ಪಟ್ಟಿ ದಾರ ಪಟ್ಟಿ ಎರಡನ್ನೂ ಅಟ್ಯಾಚ್ ಮಾಡಿಕೊಂಡೆ ನಾನು. ಅಟ್ಯಾಚ್ ಮಾಡಿಕೊಂಡು ನಾರ್ಮಲ್ ಪೈಪಿಂಗ್ ಹೊಡ್ಕೊಂಡೆ ನಾನು. ಇದು ನನಗೆ ಕೆಲಸ ಸ್ವಲ್ಪ ಈಸಿ ಆಯಿತು ಇದು. ಇಲ್ಲಾಂದಿದ್ರೆ ಸ್ವಲ್ಪ ಅದು ನೆಕ್ಕು ಫುಲ್ಲು ಹೊಲ್ದಾದ್ಮೇಲೆ ಪೈಪಿಂಗ್ಗಳು ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿತ್ತು. ನೋಡಿ, ನಾನು ಫ್ರಂಟು ಬ್ಯಾಕು ಹುಕ್ಸ್ ಪಟ್ಟಿ ದಾರ ಪಟ್ಟಿ ಎರಡನ್ನೂ ಹೊಲ್ಕೊಳ್ತಾ ಇದ್ದೀನಿ ನಾನು. ಹೊಲ್ಕೊಂಡಾದ್ಮೇಲೆ separate gold colour piece piping ಹೊಡ್ಕೊಳ್ತೀನಿ ನಾನು. ಇದು ತುಂಬ ಈಸಿ ಇದೆ. ಈ ಥರ ಕಸ್ಟಮರ್ಗಳೇ ನಮಗೆ ಇದೇ ಥರ ಡಿಸೈನ್ ಬೇಕು ಅಂತ ಹೇಳಿದ್ರೆ ನಮಗಿನ್ನೂ ಒಳ್ಳೆಯದು. ಇಲ್ಲ ಅವ್ರು ನಮ್ಮ ಚಾಯ್ಸ್ಗೆ ವಹಿಸ್ಬಿಟ್ರೆ ನಾವು ಯಾವ್ದು ಮಾಡೋದಪ್ಪ ಅಂತಲೇ ನಮಗೆ ಕನ್ಫ್ಯೂಸ್ ಆಗಿಬಿಡುತ್ತೆ. ಮತ್ತು ಇವರು ಸೀರೆ ಕುಚ್ಚು ಸಹ, ಸೀರೆ ಕುಚ್ಚು, ಫಾಲ್ಸು ಮತ್ತು ಬ್ಲೌಸ್ ಡಿಸೈನ್ಸು ನಮಗೆ ಕೊಟ್ಟಿದ್ದಾರೆ ಇವರು. ನೋಡಿ, ಗೋಲ್ಡ್ ಕಲರು ಪೀಸ್ನ ಅಟ್ಯಾಚ್ ಮಾಡ್ತೀನಿ. ಕ್ರಾಸ್ ಪೀಸ್ನ ಅಟ್ಯಾಚ್ ಮಾಡಿಕೊಂಡು 1.5 ಇಂಚಿಗೆ ಅಟ್ಯಾಚ್ ಮಾಡ್ಕೊಳ್ತೀನಿ. 3/4 ಇಂಚಿಗೆ ಫೋಲ್ಡಿಂಗ್ ಮಾಡಿಕೊಂಡು ಸಣ್ಣ ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ಈ ಥರ ಹಾಕೊಳ್ಳೋದ್ರಿಂದ ಬಟ್ಟೆ ಆ ಕಡೆ ಈ ಕಡೆ ಜರುಗಲ್ಲ ಇದು. ಮತ್ತು ರೆಡಿ ಪೈಪಿಂಗ್ ಇರೋರು ಸಹ ಇದನ್ನು ಅಟ್ಯಾಚ್ ಹಂಗೆ ಡೈರೆಕ್ಟಾಗಿ ಮಾಡ್ಕೊಳ್ಬೋದು. ನಾನು ರೆಡಿ ಪೈಪಿಂಗನ್ನು ಹೊಲ್ದು ಇಟ್ಕೊಂಡಿರಲ್ಲ ನಾನು. ಆ ತಕ್ಷಣಕ್ಕೆ ಯಾವ ಕಲರ್ ಬೇಕೋ ಆ ಕಲರ್ ಪೀಸ್ ಇರುತ್ತೆ ಅಂಗಡಿಯಲ್ಲಿ, ತೊಗೊಂಡು ಕಟ್ ಮಾಡಿಕೊಂಡು ಹೊಲ್ಕೊತೀನಿ ನಾನು. ನೋಡಿ, ಕ್ರಾಸ್ ಪೀಸ್ ಕೊಡ್ತಾಯಿದ್ದೀನಿ ನಾನು. ಇದು ಮಾಮೂಲಿ ಫ್ರಂಟ್ ನೆಕ್ ಎಷ್ಟು ಡೀಪ್ ಇದೆಯೋ ಅಷ್ಟು ಡೀಪ್ಗೆ ನಾನು ಕ್ರಾಸ್ ಪೀಸ್ ಕೊಟ್ಟು ಡೋರಿ ಪೈಪಿಂಗ್ ಹೊಡಿತೀನಿ ಫ್ರಂಟಲ್ಲಿ ನಾನು. ಫ್ರಂಟು ಬ್ಯಾಕು ಡೋರಿ ಪೈಪಿಂಗ್ ಹೊಡಿತೀನಿ ನಾನು. ಸ್ವಲ್ಪ ಕಚ್ಚೆ ಎಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಚ್ಚೆಲ್ಲ ಕಟ್ ಮಾಡಿಕೊಂಡು ಡೋರಿ ಪೈಪಿಂಗು ಎತ್ಕೊಳ್ತಾ ಇದ್ದೆ ನಾನು. ಇದೆಲ್ಲ ಡೋರಿ ಪೈಪಿಂಗ್ ತೊಗೊಂಡಿದ್ದೀನಿ ನಾನು. ಇವಾಗ ಸಣ್ಣದಾಗಿ ನಮಗೆ ಎಷ್ಟು ಸಣ್ಣ ಆಗುತ್ತೋ ಅಷ್ಟು ಸಣ್ಣ, ಆದಷ್ಟು ಸಣ್ಣ ಮಾಡಿ ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ ನಾನು. ಸಣ್ಣ ನಿಧಾನಕ್ಕೆ ಹೊಲ್ಕೊಳ್ಬೇಕಿದು, ಫಾಸ್ಟ್ ಹೊಲಿತೀನಿ ಅಂದರೆ ಆಗಲ್ಲ ಇದು, ನಿಧಾನಕ್ಕೆ ಹೊಲ್ಕೋಬೇಕಿದು. ನೋಡಿ, ಇದನ್ನು ಕಚ್ಚೆ ಫೋಲ್ಡಿಂಗ್ ಮಾಡ್ತಾಯಿದ್ದೀನಿ ನಾನು. ಒಂದು ಸೈಡ್ ಆಯಿತು, ಈಗ ಇನ್ನೊಂದು ಸೈಡ್ ಮಾಡ್ತಾಯಿದ್ದೀನಿ ನಾನು ಇವಾಗ ಇದನ್ನು. ತುಂಬ ಈಸಿ ಇದೆ, ಯಾರು ಬೇಕಾದ್ರೂ ಮಾಡ್ಬೋದು. ಈಗೆಲ್ಲ ಈಗ ಫ್ರಂಟಲ್ಲಿ ನೆಕ್ ಡಿಸೈನ್ ಲೇಸು ಹಿಂದೆ ಬಾರ್ಡ್ರ್ ಡಿಸೈನ್ ಬರೋದು ಫ್ಯಾಷನ್ ಆಗಿಬಿಟ್ಟಿದೆ. ಇದು ಸಿಂಪಲ್ಲಾಗೇ ಇದೆ ಇದು. ನೋಡಿ, ಇದಕ್ಕೂ ನಾವು ಪೈಪಿಂಗ್ ಹೊಡ್ಕೋಬೇಕು, ಡೋರಿ ಪೈಪಿಂಗನ್ನು. ಸಣ್ಣದಾಗಿ ಬರಬೇಕಿದು ಶೇಪಿಗೆ. ಇದೇ ಥರ ತಿರ್ಕೊಳ್ಬೇಕು. ನೋಡಿ ಯಾವ ಥರ ಬರ್ತಾಯಿದೆ ಅಂತ. ಇದಕ್ಕೂ ಸ್ವಲ್ಪ ಕಚ್ಚೆ ಕಟ್ ಮಾಡಿಕೊಂಡು ಕ್ಲೀನಾಗಿ ಶೇಪ್ ತಿರುಗಿಸ್ಕೋಬೇಕು ಇದನ್ನು. ಥ್ರೆಡ್ ಕಟ್ಟಾಗ್ತಾಯಿತ್ತು. ಎಷ್ಟು ಸಣ್ಣ ಆಗುತ್ತೋ ಅಷ್ಟು ಸಣ್ಣ ಆದಷ್ಟು ಮಾಡ್ಕೊಳ್ತಾ ಇರಬೇಕಿದು. ತುಂಬ ಈಸಿ ಇದೆ ಇದು, ಯಾರು ಬೇಕಾದ್ರೂ ಮಾಡ್ಬೋದು ಇದು. ಇದು green colour, dark green colour blouse piece, yellow gold colour lace ಇದೆ ಇದು. ಸ್ಯಾರಿ ಬಂದಿದ್ದು ರೆಡ್ ಕಲರ್ ಇದೆ. ಬಾರ್ಡ್ರು ಸಹ ಎಲ್ಲೋ ಈ ಥರನೇ ಲೇಸ್ ಇದೆ ನೋಡಿ. ಇನ್ನು ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಅದು ಆ ಕಡೆ ಸೈಡ್ಗೆ ಹಾರ್ಮೋಲ್ಗೆ ಕರೆಕ್ಟಾಗಿ ಕಟ್ ಮಾಡ್ಕೊಂಡಿದ್ದೆ ನಾನು. ಅದನ್ನು ಇಟ್ಕೊಂಡು ಈ ಕಡೆ ಕ್ಲೀನಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ ನಾನು ಇದನ್ನು. ನೋಡಿ, ಈ ಥರ ಬರುತ್ತೆ. ಈ ಥರ ಫಸ್ಟು ರೆಡಿ ಮಾಡಿ ಇಟ್ಕೊಂಬಿಡ್ಬೇಕು ನಾವು. ರೆಡಿ ಮಾಡಿ ಇಟ್ಕೊಂಡಾದ್ಮೇಲೆ ಈ ಥರ ಅಟ್ಯಾಚ್ ಮಾಡಬೇಕಾಗುತ್ತೆ ಇದು. ಅದು ನಾನು ಒಂದು ಸೈಡ್ ಮಾಡಿದ್ದೆ, ಆಮೇಲೆ ಕಸ್ಟಮರು ಹೇಳಿದ್ಮೇಲೆ ತಿರ್ಗಾ ಬೇರೆದು ಒಂದು ಪೀಸ್ ತೊಗೊಂಡು ಅಟ್ಯಾಚ್ ಮಾಡಿಕೊಂಡು ಮಾಡಿಕೊಂಡೆ ನಾನು. ನೋಡಿ, ಫ್ರಂಟು ಬ್ಯಾಕು ಈ ಥರ ಬರುತ್ತೆ. ಮತ್ತು ಹಿಂದೆಗಡೆ ಪೈಪಿಂಗ್ ಹೊಟ್ಟಿರ್ತೀನಲ್ವ, ಅದು ಸ್ವಲ್ಪ ಎಮ್ಮಿ ಮಾಡ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು ಏನು ಮಾಡ್ಬಿಡ್ತೀನಿ ನಾನು, ಒಂದು ಸ್ವಲ್ಪ ಗ್ಯಾಪ್ ಬಿಟ್ಟು ಒಂದು ಸ್ಟಿಚಿಂಗ್ ಹಾಕ್ಕೊಳ್ತೀನಿ ನಾನು ಇವಾಗ. ನೋಡಿ, ಈ ಥರ ಬರುತ್ತೆ ಇದು. ಆಮೇಲೆ ಇದಾದಮೇಲೆ ಅವ್ರಿಗೆ ಫೋನ್ ಮಾಡಿ ಕೇಳಿದೆ, ಕನ್ಫರ್ಮ್ ಆಗಿಲ್ಲ. ಆಮೇಲೆ ಈ ಥರ ಬಂತು ನೋಡಿ ಡಿಸೈನು. ನೋಡಿ ಯಾವ ಥರ ಬಂದಿದೆ ಡಿಸೈನು, ಚೆನ್ನಾಗಿದೆ ಇಲ್ವೋ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಫ್ರಂಟ್ ಬ್ಯಾಕಲ್ಲಿ ಈ ಥರ ಬರುತ್ತೆ. ಸ್ಲೀವು ಹೋಗಿ ಲೈನಿಂಗ್ ಹಾಕ್ಸ್ಕೊಂಡಿಲ್ಲ ಅವರು. ನೋಡಿ ಯಾವ ಥರ ಬಂದಿದೆ ನನ್ನ ವೀಡಿಯೋ. ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೇ ಸಬ್ಸ್ಕ್ರೈಬ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.